Hello friends, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? Welcome back to my channel. ಇವತ್ತು ಒಬ್ಬರು ವಿಶೇಷ ವ್ಯಕ್ತಿನ ಪರಿಚಯ ಮಾಡ್ಸೋಕೆ ಹೊರಟಿದ್ದೀನಿ. ಇವರ ಹೆಸರು ಬಂದು ಸ್ನೇಕ್ Prakash ಅಂತ. ಸೊ ಇವತ್ತು ಒಂದು ಹಾವು ಒಂದು ರೋಡಲ್ಲಿ ನಮಗೆ ಸಿಕ್ತು. ಸೊ ಬೇರೆ ಯಾರು ನೋಡಿದರೆ ಇಲ್ಲ ವೆಹಿಕಲಲ್ಲಿ ತುಂಬ ಜನ ಓಡಾಡೋ ಜಾಗ, ವೆಹಿಕಲ್ ಏನಾದ್ರು ಅದ್ರ ಮೇಲೆ ಹೋಗಿ ಅದ್ರ ಪ್ರಾಣ ಹೋಗೋ ಸಾಧ್ಯತೆ ಸಹ ಇತ್ತು. ಸೊ ನಮಗೆ ಆಪದ್ ಬಾಂಧವ ಅನ್ನೋ ರೀತಿ ಆ ಟೈಮಲ್ಲಿ ಸ್ನೇಕ್ Prakash ಅಣ್ಣ ಬಂದರು.
ಭಯ್ಯ ದೂರನೇ ಇರಿ, ನಾನು ದೂರದಿಂದಾನೇ ವಿಡಿಯೋ ಮಾಡ್ಕೊತಿದ್ದೀನಿ.
ಸೊ ಬಂದು ಆ ಹಾವನ್ನ ತುಂಬ ಚೆನ್ನಾಗಿ ರೆಸ್ಕ್ಯೂ ಮಾಡಿದ್ರು. ಅದಕ್ಕೊಂಚೂರು ನೋವು ಆಗದೆ ಇರೋ ರೀತಿ ಅದನ್ನ ರೆಸ್ಕ್ಯೂ ಮಾಡಿ ಬಿಟ್ಟಿದ್ದಾರೆ. ಮತ್ತು ಒಂದು ಸಣ್ಣ ಪ ರಿಕ್ವೆಸ್ಟ್ ಏನಂದರೆ, ದಯವಿಟ್ಟು ಯಾರಾದರೂ ಈ ಥರ ಸ್ನೇಕ್ನ ಮನೆಗೆ ಬಂದಾಗ, ಆಫೀಸ್ಗೆ ಬಂದಾಗ ರೆಸ್ಕ್ಯೂ ಮಾಡಿದಾಗ ಅವರು ಯಾವುದೇ ಕಾರಣಕ್ಕೂ ಹಣ ಕೇಳಲ್ಲ. ಸೊ ದಯವಿಟ್ಟು ನಾ ಅವ್ರಿಗೆ ಹಣ ಕೊಡಿ. ಪಾಪ ಅವ್ರು ಆ ಹಾವನ್ನ ರೆಸ್ಕ್ಯೂ ಮಾಡಿ ಅದನ್ನು ತೊಗೊಂಡೋಗಿ ಒಂದು ಸೇಫ್ ಜಾಗಕ್ಕೆ ಬಿಡಬೇಕು.
ನಮ್ ಮೂಮೆಂಟ್ ಇದ್ರೆ ಅದು ಇನ್ನೂ ಬೇಗ ಗಾಬರಿ ಆಗುತ್ತೆ.
ಜೊತೆಗೆ ಅವ್ರ ಪ್ರಾಣನೂ ಸಹ ಬ ಒತ್ತೆ ಇಟ್ಟು ನಾ ಬಂದು ಒಂದು ಜೀವನ ಸಂರಕ್ಷಣೆ ಮಾಡ್ತಾರೆ. ಸೊ ಆ ಜೀವಕ್ಕೆ ಕರೆಕ್ಟಾಗಿ ನೆಲೆ ಕೊಡೋ ತನಕ ಅವ್ರು ತನ್ನ ಕೈಯಿಂದ ಹೇಗೆ ಅವರು ಅಮೌಂಟ್ ಹಾಕೋಕ್ಕೆ ಸಾಧ್ಯ? ಸೊ ದಯವಿಟ್ಟು ಯಾರು ಫ್ರೀ ಆಫ್ ಕಾಸ್ಟಲ್ಲಿ ಈ ಇವರಿಂದ ಸಹಾಯಗಳನ್ನ ಪಡೆದುಕೊಳ್ಬೇಡಿ, ಅದು ಅಷ್ಟು ಒಳ್ಳೆಯದಲ್ಲ. ಅವ್ರು ಕೇಳಲ್ಲ, ಅವರು ಅವ್ರು ತಗೋತಾರೆ, ಅವ್ರು ಏನೋ ಒಂದು ದೇವ್ರ ಮೈದಾನೆ ಮಾಡ್ತಾನೆ ಅನ್ನೋ ಧೈರ್ಯದ ಮೇಲೆ ಮಾಡ್ತಾರೆ.
ಎದ್ರೋಗ್ಬಿಟ್ಟಿದೆ ಅದುವೇ.
ಸೊ ನಾವು ಆ ರೀತಿ ತಗೋಬಾರ್ದು. ನೋಡಿ ಎಷ್ಟು ಕಷ್ಟ ಇದೆ ಒಂದು ಹಾವನ್ನ ಹಿಡಿಯೋದಕ್ಕೆ. ಅಷ್ಟು ಮೇಲೆ ಅದು ಆ ಹಾವಲ್ಲಿ ಅಷ್ಟು ಎನರ್ಜಿ ಇದೆ, ಆ ಹಾವು ಸಹ ಹೆದರಿದೆ, ಆದರೂ ಸಹ ಅವ್ರು ಅದನ್ನು ತುಂಬ ಸೇಫಾಗಿ ಹಿಡಿದು ಬಾಟ್ಲಿಗೆ ಹಾಕಿ ಅದನ್ನ ರೆಸ್ಕ್ಯೂ ಮಾಡಿದ್ದಾರೆ. ಸೊ ಮುಂದಿನ ಮಾತು ಅವ್ರದ್ದೇ ಆಗಿರುತ್ತೆ, ದಯವಿಟ್ಟು ಅವ್ರ ಮಾತು ಕೇಳಿ. ಸೊ ಎಲ್ಲೇ ಹಾವು ಏನಾದ್ರು ಕಂಡರೂ ಸಹ ಇವ್ರು ನಮ್ಮ ಮೈಸೂರಿನವರೇ ಆಗಿರೋದ್ರಿಂದ ಸ್ನೇಕ್ Prakash ಅಂತ ಇವ್ರು ಇರ್ತಾರೆ, ಸೂರ್ಯಕೀರ್ತಿ ಇರ್ತಾರೆ, snake shyam ಮಾಮ ಇರ್ತಾರೆ. ಸೊ ಯಾರನ್ನಾರು ಸರಿ ನೀವು ಕರೆದು ಆ ಮೂಕ ಪ್ರಾಣಿನ ರೆಸ್ಕ್ಯೂ ಮಾಡ್ಬೋದು.
ಏ ತುಂಬಾ ದೊಡ್ಡ ಹಾವೇ ಭಯ್ಯ ಅದು.
ಯಾವುದೇ ಕಾರಣಕ್ಕೂ ಅದಕ್ಕೆ ಕೊಲ್ಲೋ ಅಂತ ಇಲ್ಲ ಅದಕ್ಕೆ ಪೆಟ್ಟು ಮಾಡೋ ಅಂಥ ಕಾರ್ಯಕ್ಕೆ ಹೋಗಬೇಡಿ. ಸೊ ಮುಂದಿನ ಮಾತು ನಮ್ಮ ಸ್ನೇಕ್ Prakash ಅಣ್ಣಂದಾಗಿರುತ್ತೆ, ಕೇಳೋಣ ಬನ್ನಿ.
ಎಷ್ಟು ಸ್ಪೀಡ್ ಇದೆ ಅದು.
ನಮ್ಮಲ್ಲಿ ಕನ್ನಡದಲ್ಲಿ ಕೇರೆ ಅಂತ ಹೇಳಿ, ಇಂಗ್ಲೀಷಲ್ಲಿ ರ್ಯಾಟಲ್ ಸ್ನೇಕ್, ಉರ್ದಲ್ಲಿ ದಾಬಿನ್, ತಮಿಳಲ್ಲಿ ಸರ್ಪಂ, ಕೂರ್ಗಲ್ಲಿ ಕೇರ, ಕೇರಳದಲ್ಲಿ ಚೇರ.
ಹ್ಮ್ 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 ಓಕೆ. ಹ್ಮ್
ನಮ್ಮ ಕ್ರಮ ಸಂಖ್ಯೆ, ವಿಳಾಸ, ಫೋನ್ ನಂಬರ್, ವಿಳಾಸ ಬೇಕು ಅಂದರೆ nine seven three nine seven double six zero six seven twenty snake Prakash. ನಾವು ಇದು ನಿಮ್ಮ ಸೇವೆಗೆ ಟ್ವೆಂಟಿ ಫೋರ್ ಅವರ್ಸ್. ಇನ್ನೂ number double one two one two. Police ಇಲಾಖೆ ಕಾಲ್ ಮಾಡಿ ಸದಸ್ಯರು ನಾವೆಲ್ಲ ನಿಂತ್ಕೊ ಬರ್ತೀವಿ.
ಹ್ಮ್
ತಪ್ಪಣ ಹೌದಾ?
ನಮ್ಮ ಸರ್ಕಾರ ಈ ರೀತಿ ಪ್ರಾಣಿ ರೆಸ್ಕ್ಯೂ ಮಾಡೋರಿಗೆ ಯಾವುದೇ ರೀತಿ ವಿಮಾ ಪಾಲಿಸಿ ಆಗಲಿ ಸಹಾಯಧನ ಆಗಲಿ ಏನೂ ಮಾಡಿಲ್ಲ.
ಬೈಕ್ ಬನ್ನಿ ಚೆನ್ನಾಗಿ.
ಸೊ ನಮ್ಮ ಸರ್ಕಾರಕ್ಕೆ ಇದ್ರ ಬಗ್ಗೆನೂ ಸಹ ಅವೇರ್ನೆಸ್ ಬರಬೇಕು. ಸೊ ಈ ರೀತಿ ಪ್ರಾಣಿನ ರೆಸ್ಕ್ಯೂ ಮಾಡಿ ಅವ್ರ ಜೀವನ ಸಂರಕ್ಷಣೆ ಮಾಡ್ತಿರೋದ್ರಿಂದ ಇವ್ರಿಗೆ ನಮ್ಮ ಸರ್ಕಾರದಿಂದ ಸಹ ಏನಾದ್ರು
ಏನಾವಿದು?
ಏನೇ
ಸಹಾಯಧನ ಆಗಲಿ ಸಹಾಯಗಳಾಗಲಿ ಬರಬೇಕು.
ಅದೇ ಬಾಲದಲ್ಲಿ ಹೊಡಿತಾರಲ್ಲ.
ಫ್ರೀ ಮೆಡಿಕಲ್ ಆಗಲಿ ಈ ಥರದ್ದೆಲ್ಲ ಏನಾದ್ರು ಒಂದು. ನಾನು ಹೋಗ್ಬೇಕಾದ್ರೆ ಹಾಗೆ ಹೋಗಿದ್ದೀನಿ.
ಎಲ್ಲಿತ್ತು? ಎಲ್ಲಿ ಯಾವ ಕಡೆ ಇತ್ತು?
ಹ್ಞೂ ಅಲ್ಲಿ
ಎಲ್ಲಿತ್ತು? ಫೀಲ್ಡಾ?
ಇಲ್ಲ ಇಲ್ಲ ಇಲ್ಲಿ ಗಾರ್ಡನಲ್ಲಿ ಮಧ್ಯದಲ್ಲಿ.
ನಿಮ್ಮ ಮಹಾರಾಜ ಮಹಾರಾಜ ಗುಂಡಲ್ಲ?
ಹ್ಞೂ
ಟ್ಯಾಂಕ್ ಟ್ಯಾಂಕ್ ಅದಲ್ಲ ನಮ್ದು. ಹಾಂ, ಟ್ಯಾಂಕ್ ಇಲ್ವಾ?
ಟ್ಯಾಂಕ್ ಐತೆ, ಹಾಕೊಂಡಿರ್ಬೇಕು.
ಈಗ ಬರ್ತವೆ.
ನಾನು ಮೊನ್ನೆ ಹಂಗೆ ಕಾರೇ ಗಾಡಿ ನಿಲ್ಸ್ಬಿಟ್ಟೆ.
ಟ್ಯಾಂಕಲ್ಲಿ ಇರ್ತಾವ ಇವು ಒಳಗಡೆನೂ.
ಟ್ಯಾಂಕ್ ಹತ್ರ ಆ ಕಡೆ ಈ ಕಡೆ ಇರ್ತವೆ.
ಇಲ್ಲ, ಟ್ಯಾಂಕ್ ಒಳಗೆ ಅದೇ.
ಇದ್ರ ಏಜ್ ಎಷ್ಟಿರ್ಬೋದು ಭಯ್ಯ? ಒಂದು ವರ್ಷ ಆಗಿದೆಯಾ ಇದಕ್ಕೆ?
ಹೇಳಿ.
ಇದ್ರ ಏಜ್ ಒಂದು ಇಯರ್ ಆಗಿದೆಯಾ ಇದಕ್ಕೆ?
ಒಂಬತ್ತು ಒಂಬತ್ತು ಒಂದು ಒಂಬತ್ತು ತಿಂಗಳಿದೆ.
ಆ ಏನ್ ಭಯ್ಯ?
ಒಂಬತ್ತುವರೆ ತಿಂಗಳಾಗಿದೆ.
ಒಂಬತ್ತುವರೆ ತಿಂಗಳಾಗಿದೆ.
ಒಂಬತ್ತುವರೆ ತಿಂಗಳಾಗಿದೆ.
ಒಂಬತ್ತುವರೆ, ಹೆಚ್ಚು ಕಮ್ಮಿ ಒನ್ ಇಯರ್ ಹತ್ತತ್ರ ಇದ್ರ ಏಜು.
ಗಾಡಿ ಇರ್ಬೇಕಲ್ಲ ಅದಕ್ಕೆ.
ಅದು ಪಾಪ ಬಟ್ಟೆ ಮಾರೋರು ಎಲ್ಲ ಪಾಪ ನಿನ್ನೆ ಮೊನ್ನೆ ಗಾಡಿ.
ನಮಸ್ತೆ ಭಯ್ಯ. ಸೊ ಸಡನ್ ಆಗಿ ಈ ಥರ ಹಾವುಗಳು ಕಾಣಿಸ್ಕೊಂಡಾಗ ನಾರ್ಮಲ್ ಪೀಪಲ್ ಫಸ್ಟ್ ಸ್ಟೆಪ್ ಯಾವ ರೀತಿ ತಗೋಬೇಕು ಭಯ್ಯ ಇದ್ರ ಬಗ್ಗೆ?
ಹಾಂ ಮೇಡಮ್,
ಯಾಕಂದ್ರೆ ನೋಡ್ತಿದ್ದಂಗೆ ಫಸ್ಟ್ ಎದುರೋಗ್ಬಿಡ್ತಾರೆ.
ಈಗ ಒಂದು ಕೋರ್ಟ್ ರೋಡು, ಒಂದು ಡಿ ಸಿ ಆಫೀಸ್ ರೋಡು, ಒಂದು ಕಲಾಮಂದಿರ ರೋಡು, ಒಂದು ರಾಮಚಂದ್ರ ಸರ್ಕಲ್ ರೋಡು, ಒಂದು ಬಳ್ಳಾಲ್ ಸರ್ಕಲ್, ಕೆ ಜಿ ಕುಪ್ಪಲ್.
ಹ್ಮ್ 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 ಹ್ಮ್
ಈ ಮಾರ್ಗ ಹೋಗ್ಬೇಕಾದ್ರೆ ಕೆರೆ ಬರದಲ್ಲಿ snake Shyam ಆಗ್ಬೋದು, snake Prakash ಆಗ್ಬೋದು, ಪ್ರದೀಪ್ ಆಗ್ಬೋದು, ಶಿವ ಆಗ್ಬೋದು.
ಹ್ಮ್ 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 ಹ್ಮ್
ಇಷ್ಟು ಜನದಲ್ಲಿ ಯಾರಿಗಾರು ಫೋನ್ ಮಾಡೋದು ಮೇಡಮ್, ಅಷ್ಟು ಜನದಲ್ಲಿ ಒಬ್ಬರವರು ಅಟೆಂಡ್ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಲಾಸ್ಟ್ ಫೈನಲ್ ನಿಮ್ಮ ಪ್ರಕಾಶ್, ಮೈಸೂರಿನ snake Prakash ಕುಂಬಾರ್ ಕುಪ್ಪಲ್ ನಮ್ಮದು night place.
ಹ್ಮ್ Hmm hmm
One one two double one two ಕಟ್ಟು ಫೋನ್ ಮಾಡೋದು ಪೊಲೀಸ್ ಇಲಾಖೆ ತಕ್ಷಣ ನಂಬರ್ ಕೊಡ್ತಾರೆ.
ಹ್ಮ್ ಹ್ಮ್ ಓಕೆ
ನಮ್ಮದು ಅಲ್ಲೂ ಜಿಂಜರ್ ಆಗಿದೆ ನಂಬರು, ಕಾಲ್ ಮಾಡಿದ್ರೆ ನಂಬರ್ ಕೊಡ್ತಾರೆ.
ಓಕೆ.
ಆಮೇಲೆ ರಸ್ತೆಯಲ್ಲಿ ಒಂದು ಗಿಡ ಮರ ಮತ್ತು ಎಳ್ನೀರು ಮಾಡ್ತಾರೆ, ಸೌಂದರ್ಯ ಮಾಡ್ತಾರೆ. ಈ ಭಾಗದಲ್ಲಿ ಈಗ ಕ್ರೀಡಾ ಒಂದು ಇದು ಯಾವುದಿದು
ಹ್ಮ್ ಹ್ಮ್ ಇದು ಮಹಾರಾಜ ಗ್ರೌಂಡ್.
ಮಹಾರಾಜ ಮಹಾರಾಜ ಗ್ರೌಂಡು
ಇದು ಹ್ಮ್
ಮಹಾರಾಜ ಗ್ರೌಂಡಲ್ಲಿ ಹಾವುಗಳು ಈಗ ಸ್ವಲ್ಪ ಜಾಸ್ತಿ ಈಗ ಕಾವಲ್ಲ
ಹ್ಮ್ ಹ್ಮ್ ಹ್ಮ್
ಗಿಡ ಮರ ಪರಿಸರ
ಬಿಸಿಲು, ಹಾವುಗಳು ಜಾಸ್ತಿ ಹೆಚ್ಚಿನ ಸ್ವಲ್ಪ ಜಾಸ್ತಿ ಬರುತ್ತೆ ಈಗ.
ಹ್ಮ್ ಹ್ಮ್
ಎಲ್ಲ ಮರಿ ಮರಿ ಸ್ವಲ್ಪ ಮರಿ ಮಾರ್ಗ ಅಂದರೆ ದೊಡ್ಡ ಚಿಕ್ಕ ಸಿಗುತ್ತೆ.
ಹ್ಮ್ ಹ್ಮ್
ಆದ್ರೆ ನಾನು ಇದಕ್ಕೆ ಹೋಗ್ತಾ ಇದೆ, ಎಲ್ಲಿ ಸಿ ಆರ್ ಹೋಗ್ತಾ ಇದೆ, ಆ ಗ್ರೌಂಡ್ಗೆ ಹೋಗ್ತೀನಿ, ಅಲ್ಲೂ ಅಲ್ಲೂ ಪಾಯಿಂಟ್ ಬರುತ್ತೆ.
ಹ್ಮ್ ಹ್ಮ್
ಈ ಮಾಮೂಲಿ ಈಗ ಗರುಡದವರು ಪಾಯಿಂಟ್ ಹೋಗ್ತಾರಲ್ಲ, ಅಲ್ಲೂ ಹೋಗ್ತಾ ಇರ್ತೀನಿ.
ಹ್ಮ್ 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 ಓಕೆ.
ಅಲ್ಲಿ ಹೋಗ್ತಾ ನಾನು ನಿಮ್ಮನ್ನು ನೋಡಿದೆ ತಕ್ಷಣ ಆ ಹುಡುಗ ಕೂಗ್ದ, ಸರ್ ಬನ್ನಿ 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 ಆಗಿದೆ ಅಂತ.
ಹಾಂ ಹಾಂ
ಈಗ ನಮ್ಮಲ್ಲಿ ಕೇಳಿದ ನಮ್ಮಲ್ಲಿ ಮೇಡಮ್ ಕನ್ನಡದಲ್ಲಿ ಕೆರೆ ಅಂತೀವಿ, ಇಂಗ್ಲೀಷಲ್ಲಿ ರಾಟಲ್ ಸ್ನೇಕ್, ಉರ್ದಲ್ಲಿ ದಾಬಿನು, ತಮಿಳಲ್ಲಿ ಸರ್ಪಂಬು, ಕೂರ್ಗಲ್ಲಿ ಕೇರ, ಕೇರಳದಲ್ಲಿ ಚೇರ.
ಹಾಂ ಭಯ್ಯ ಹೇಳಿ. ಹ್ಮ್ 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 ಓಕೆ. ಹ್ಮ್ ಹ್ಮ್
ನಮ್ಮ ಕ್ರಮ ಸಂಖ್ಯೆ ವಿಳಾಸ ಫೋನ್ ನಂಬರ್ ಬೇಕು ಅಂದರೆ nine seven three nine seven double six zero ಒಂದು six seven Chinki snake Prakash.
ಹ್ಮ್ ಹ್ಮ್
ನಾವಿತ್ತು ನಿಮ್ಮ ಸೇವೆಗೆ ಟ್ವೆಂಟಿ ಫೋರ್ ಅವರ್ಸ್.
ಹ್ಞೂ
ಇನ್ನೊಂದು number double one two one one two. ಪೊಲೀಸರಿಗೆ ಕಾಲ್ ಮಾಡಿ, ಸದಾ ಸದಾ ನಾವೆಲ್ಲರೂ ನಿಮಗೆ ಬರ್ತೇವೆ.
ಹ್ಞೂ ಹ್ಞೂ
ಮತ್ತೊಮ್ಮೆ
ಹಾಂ ಭಯ್ಯ.
nine seven three nine seven double six zero six seven Chinki snake Prakash.
ಹ್ಞೂ
ನಾವಿತ್ತು ನಿಮ್ಮ ಸೇವೆಗೆ ಟ್ವೆಂಟಿ ಫೋರ್. ಧನ್ಯವಾದಗಳು. ಓಕೆ ಮೇಡಮ್.
ಓಕೆ, thank you bhaiya. Bhaiya, ಮತ್ತೆ ಸಡನ್ನಾಗಿ ಕಾಣಿಸ್ಕೊಳ್ಳುತ್ತಲ್ಲ ಮನೆಗಳಲ್ಲಿ, ಗಾಡಿ ಹತ್ತಲಿ, ಅಂಥ ಟೈಮಲ್ಲಿ ಫಸ್ಟ್ ಸ್ಟೆಪ್ ಏನು ಮಾಡಬೇಕು ಜನ ಅಂತ?
ಆಮೇಲೆ ಆಮೇಲೆ ಈ ನಡುವೆ ಈಗ ಸ್ವಲ್ಪ ಬಿಸಿಲು, ಈಗ ಸಂಜೆ ಮೇಲೆ ಮಳೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕಾವಿದ್ದಾಗ ಗಾಡಿಗೆ ನಿಮ್ಮ ಗಾಡಿಗಳನ್ನ ಬಿಸಿಲು ನಿಲ್ಲಿಸ್ಬಿಡಿ, ನೆರಳು ನಿಲ್ಲಿಸ್ಬಿಡಿ.
ಹಾಂ
ಯಾಕೆ ಗಾಡಿ ಡಿಮ್ ಆಗ್ಬಿಡುತ್ತೆ, ಕಲರ್ ಹೋಗುತ್ತೆ.
ಹಾಂ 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 ಹಾಂ
ಈ ಥರ ಒಂದು ಮಾಹಿತಿ. ತಕ್ಷಣ ನಿಮ್ಮ ಮನೆ ಒಳಗಡೆ ಗಾರ್ಡನ್ ಆಗ್ಬೋದು, ಒಂದು ಹೂವಿನ ಗಿಡ ಆಗ್ಬೋದು, ಕ್ಲೀನ್ ಮಾಡ್ಕೋಬೇಕು ಈಗ ಸ್ವಲ್ಪ.
ಹ್ಞೂ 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 ಹ್ಞೂ
ತಕ್ಷಣ ನಮ್ಗೆ ಕಾಲ್ ಮಾಡಿ, ನಾವೆಲ್ಲೇ ಇದ್ರೂ ಅಷ್ಟು ಸಮಯದಲ್ಲಿ ಬರ್ತೀವಿ.
ಓಕೆ ಓಕೆ thank you bhaiya. ನಿಮ್ಮ ಹೆಸರು ಸ್ನೇಕ್ Prakash ಅಲ್ಲ?
ಹಾಂ, ಸ್ನೇಕ್ ಪ್ರಕಾಶ್.
ಓಕೆ, thanks bhaiya.
ಈಗ ಇದು ಎಲ್ಲ ಮಾಹಿತಿ ಈಗ ರಸ್ತೆ ಹೋಗ್ತಾ ಇದೆ. ಈಗ ಯಾರು ಕೊಡ್ತಾರೆ ನಮ್ಗೆ ಅಮೌಂಟು?
ಹ್ಞೂ ಹಾಂ ಹಾಂ
ಉದಾಹರಣೆ ನೀವು ಯೋಚನೆ ಮಾಡಿ. ಹಾಂ, ಜಸ್ಟ್ ಹೇಳಿದ್ರಿ ನೀವು, ಯಾರು ಕೊಡ್ತಾರೆ? ಜೀವ ತೊರೆದ್ಬಿಟ್ಟು ನಾವು ಜೀವ ಇದು ಮಾಡ್ತೀವಿ, ಯಾರು ಕೊಡಲ್ಲ.
ಅಮೌಂಟ್ ಪೇ ಮಾಡಲೇಬೇಕು. ಹ್ಞೂ ಹ್ಞೂ ಹ್ಞೂ
ಈಗ ಹುಡುಗ ಕೊಡಿ ಕೊಡ್ತಾನ? ಕೊಡಲ್ಲ.
ಹ್ಞೂ
ಆ ವೈರ ಹೋಗಿ ಹೋಗಿದ್ನಲ್ಲ ಅಂದ್ಬಿಟ್ಟು ಕೂಗ್ದಪ್ಪ, ಹಣ ಬನ್ನಿ, ಒಂದು ಆಗಿದೆ ಬನ್ನಿ ಅಂತ.
ಹ್ಞೂ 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 ಹ್ಞೂ
ನಾವು ಹಂಗೆ ಹೊರ್ಟೋಗ್ಬಿಟ್ರೆ ನಮ್ಮ ವೃತ್ತಿಗೆ ಅರ್ಹತೆ ಇಲ್ಲ. ನಾವು ಇವರೇ ಹೊರ್ಟೋಗ್ಬಿಟ್ರಲ್ಲ ಪ್ರಕಾಶ್ ಅವರು, ಇಲ್ಲಿ ಹೋಗ್ತಾ ಇದ್ರು ಅಂತ ನಾಳೆ ಅದು ಮಾತು ಬರುತ್ತೆ ಆ ಥರ.
ಹಾಂ ಹಾಂ ಹ್ಞೂ ಹ್ಞೂ ಸೊ ಮಸ್ಟ್ should be bhaiya, ಏನಾದ್ರು ಈ ಥರ ಸಿಕ್ಕಿದಾಗ ಪೇಮೆಂಟ್ ಅಂತ ನಿಮ್ಗಲ್ದೇ ಇದ್ರು ಅದ್ರ ಸೇಫ್ಟಿಗಾದ್ರೂ ಜನ ಪೇಮೆಂಟ್ ಮಾಡಲೇಬೇಕು. ಇಲ್ಲ ತಗೊಂಡು ಹೋಗಿ ನಾವು ಕಾಡು ಅಲ್ಲಿ ಇಲ್ಲಿ ಬಿಡಬೇಕು ಅಂದರೆ ಹೋಯ್ತಾ ನಿಮಗೂ ಎಕ್ಸ್ಪೆನ್ಸಿವ್ ಇದ್ದೇ ಇರುತ್ತೆ.
ಈಗ ನಿಮ್ಮೆದುರಿಗೆ ಒಂದು ನಿಮ್ಮೆದುರಿಗೆ ಫೋನ್ ಬತ್ತಲ್ಲ, ಲಾಯ್ದು ಲಾಯ್ದು ಮಿಸ್ಸಸ್ ಫೋನ್ ಮಾಡಿದ್ರು ನಾಗನಹಳ್ಳಿಯಲ್ಲಿ ಯಾರೋ ಒಬ್ರು ಫೋನ್ ಮಾಡಿದ್ರು, ಪ್ರಕಾಶ್ ಹಿಂಗೆ ಒಂದು ಆಗಿದೆ ಬನ್ನಿ ಅಂತ.
ಹ್ಞೂ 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 ಹ್ಞೂ
ಹೇಳಿದೆ, ಮೇಡಮ್ ಖರ್ಚು ಖರ್ಚು ಅಪ್ ಅಂಡ್ ಡೌನ್ ಎಲ್ಲ ಕೊಡೋದ್ರೆ ನಾನು ಬರ್ತೀನಿ.
ಹ್ಞೂ
ಕೊನೆ ಪಕ್ಷ ಗುಡಿಸ್ಲವರು, ಶೀಟು ಮನೆಯವರು, ನಮ್ಗೆ ಅವರೇ ಒಂಥರ ಖುಷಿ. I S ಆಫೀಸರ್ಗಳು ಕೊಡಲ್ಲ, ಅದು ಮುದ್ರೋಜೀವ ವಹಿಸ್ತಾರೆ.
ಹ್ಞೂ ಹ್ಞೂ
ಪ್ರಕಾಶ್ ನಿಮ್ಗೆ ಆಕಾರ ಆಗುತ್ತಾ?
ಹ್ಞೂ
ಪ್ರಕಾಶ್ ನಿಮ್ಗೆ ಆ ಜೀಪ್ ಆಗುತ್ತಾ? ಸರ್ ನಿಮ್ ಇತ್ತು ಒಂದು ಸೈಕಲ್ ಕೊಡಿ ಸರ್ ಸಾಕು.
ಹ್ಞೂ
ಮೇಡಮ್ ಕೊಡ್ಸಲ್ಲ, ಸುಮ್ಮನೆ ಬಾತಲ್ಲಿ ಹೇಳ್ತಾರೆ.
ಹಾಂ ಹಾಂ
ಅದೇ ಬಂಡ ಜೀವ ಮಾದೇವ ಅಂತಾರಲ್ಲ, ಹಂಗಾಯ್ತು ಮೇಡಮ್.
ಯಾವ್ದು ಅದು?
ಧನ್ಯವಾದಗಳು Sir.
thank you bhaiya.
ಇದು.